ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವಾಗ ನೀವು ನೋಡ್ತಾ ಇದ್ದೀರಾ, ಇದು ಆತ್ಮಾನಂದರ ಗುಡ್ಡ ಅಂತಂದ. Tomorrow I will go to ಆತ್ಮಾನಂದರ ಮಠ. ಇಲ್ಲಿದ್ದ ಒಂದು ಐದಾರು ಕಿಲೋಮೀಟ್ರ್ ಇರ್ಬೋದು ಹೆಚ್ಚು ಕಡಿಮೆ. ನೋಡಿ, ಇಲ್ಲಿ ಇವಾಗ ನೋಡ್ತಾ ಇದ್ದೀರಾ ಮಲಪ್ರಭಾ ನದಿ ಅಂತ. ನಿನ್ನೆ ಮಳೆಗೆ ಇಷ್ಟೆಲ್ಲ ನೀರು ಬಂದಿದೆ. ನಿನ್ನೆ ಒಂದೇ ದಿನಕ್ಕೆ ಮಳೆ ಆಗಿದ್ದಕ್ಕೆ ಎಲ್ಲ ಹೊಳೆ ತುಂಬಿ ಹರಿತಾ ಇದೆ. ನಾಳೆ ಆ ಗುಡ್ಡದ ಹತ್ರ ಹೋಗೋಣ. ಅಲ್ಲಿವರೆಗೂ ನಮಸ್ತೆ. Subscribe my channel.